ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕುಂಭರಾಶಿಯವರು ಹನ್ನೊಂದನೇ ರಾಶಿ ಕಡಲನ್ನು ಸೇರಿದ ನದಿಯಂತೆ ಅಪಾರ ಜ್ಞಾನವನ್ನು ತನ್ನೊಳಗೆ ಇಟ್ಟುಕೊಂಡಿರುವವರು. ನೀವು ಜನರಿಗಿಂತ ಭಿನ್ನ. ನೀವು ಯೋಚಿಸುವ ರೀತಿ, ನೀವು ಬದುಕುವ ರೀತಿ ಎಲ್ಲವೂ ವಿಚಿತ್ರ ಮತ್ತು ವಿಸ್ಮಯ. ಕುಂಭರಾಶಿಯವರೇ, ನಿಮಗೆ ಸ್ನೇಹಿತರು ಹೆಚ್ಚು, ಆದರೆ ನಿಜವಾದ ಆಪ್ತರು ಕಡಿಮೆ. ಎಲ್ಲರ ನಡುವೆ ಇದ್ದರೂ ಒಂಟಿತನವನ್ನು ಅನುಭವಿಸುವವರು ನೀವು. ಸ್ನೇಹಿತರು, ಎರಡು ಸಾವಿರದ ಇಪ್ಪತ್ತ ಆರು ಜನವರಿ ತಿಂಗಳು ಕುಂಭರಾಶಿಯವರ ಪಾಲಿಗೆ ಅಗ್ನಿ ಪರೀಕ್ಷೆಯ ಸಮಯ ಎಂದರೆ ತಪ್ಪಾಗಲಾಗದು. ಯಾಕೆಂದರೆ ನೀವು ಈಗ ಸಾಡೆ ಸಾತಿಯ ಅತ್ಯಂತ ಅತ್ಯಂತ ಪ್ರಬಲಶಾಲಿಯಾದಂತಹ ಹಂತದಲ್ಲಿದ್ದೀರಿ. ಶನಿ ಮಹಾತ್ಮನು ನಿಮ್ಮ ಜನ್ಮರಾಶಿಯ ಮೇಲೆಯೇ ಅಥವಾ ಅಕ್ಕಪಕ್ಕದಲ್ಲಿ ಸಂಚರಿಸುತ್ತಾ ನಿಮ್ಮನ್ನು ತಿದ್ದಿ ತೀಡುತ್ತಿದ್ದಾನೆ. ಈ ಜನವರಿ ತಿಂಗಳು ನಿಮಗೆ ಕೇವಲ ಕಷ್ಟಗಳನ್ನು ಕೊಡುವುದಿಲ್ಲ, ಬದಲಾಗಿ ಬದುಕಿನ ಸತ್ಯವನ್ನು ತಿಳಿಸಿಕೊಡುತ್ತದೆ. ಯಾರು ನಿಮ್ಮವರು, ಯಾರು ನಾಟಕ ಆಡುವವರು, ಹಣ ಮುಖ್ಯವೋ ಸಂಬಂಧ ಮುಖ್ಯವೋ ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಸಮಯ ಇದಾಗಿದೆ. ಈ ತಿಂಗಳು ನಿಮಗೆ ಎದುರಾಗುವ ಆರ್ಥಿಕ ಮುಗ್ಗಟ್ಟುಗಳೇನು, ಅನಾರೋಗ್ಯದ ಸಮಸ್ಯೆಗಳು ಬಾಧಿಸಬಹುದು ಅಥವಾ ಶನಿಯ ಕೃಪೆಯಿಂದ ಉನ್ನತ ಸ್ಥಾನಮಾನ ಸಿಗಲಿದೆ. ಅದು ಯಾವುದು ಅಂತ ನೋಡೋದಕ್ಕೂ ಮುಂಚೆ ಮುಖ್ಯವಾಗಿ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಕೂಡ ಪ್ರೆಸ್ ಮಾಡಿ. ನಿಮ್ಮ ಸಹಜ ಗುಣವಾದ ಮಾನವೀಯತೆ ಮತ್ತು ಅಸಹಜ ಗುಣವಾದ ಅನಿರೀಕ್ಷಿತ ವರ್ತನೆ ಹೇಗೆ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ ಎಂಬುದನ್ನು ವಾಸ್ತವ ವಾಸ್ತವಿಕವಾಗಿ ವಿಶ್ಲೇಷಣೆ ಮಾಡುತ್ತಿದ್ದೇವೆ. ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಶನೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ಹಾಗಿದ್ರೆ ಶನಿಯ ಪಾದಕ್ಕೆ ನಮಸ್ಕರಿಸುತ್ತಾ ಭವಿಷ್ಯವನ್ನು ಮುಂದೆ ನೋಡೋಣ. ಸ್ನೇಹಿತರೆ, ಕುಂಭರಾಶಿಯವರು ಭವಿಷ್ಯದ ಬಗ್ಗೆ ಹೆಚ್ಚು ಯೋಚಿಸುವವರು. ನಿಮ್ಮ ರಾಶಿಯಾಧಿಪತಿ ಶನಿ, ಆದ್ದರಿಂದ ನೀವು ನ್ಯಾಯನಿಷ್ಠರರು. ನಿಮ್ಮ ಸಹಜ ಗುಣ ಎಂದರೆ ಪರೋಪಕಾರ. ಬೇರೆಯವರಿಗೆ ಸಹಾಯ ಮಾಡಲು ನೀವು ನಿಮ್ಮ ಸ್ವಂತ ಕೆಲಸವನ್ನು ಬಿಟ್ಟು ಹೋಗುತ್ತೀರಿ. ಸಮಾಜ ಸುಧಾರಣೆಯ ಬಗ್ಗೆ ಸದಾ ಚಿಂತಿಸುತ್ತೀರಿ. ಆದರೆ ನಿಮ್ಮ ಅಸಹಜ ಗುಣ ಎಂದರೆ ಜಡ್ಡುತನ ಅಥವಾ ಸೋಮಾರಿತನ. ಹೌದು, ಕೆಲವೊಮ್ಮೆ ನೀವು ಎಷ್ಟು ಚಟುವಟಿಕೆಯಿಂದ ಇರುತ್ತೀರಿ ಎಂದರೆ ಯಾರು ನಿಮ್ಮನ್ನು ಹಿಡಿಯಲು ಸಾಧ್ಯವಿಲ್ಲ. ಆದರೆ ಒಮ್ಮೆ ಬೇಜಾರಾದರೆ ಹಾಸಿಗೆಯಿಂದ ಏಳುವುದೇ ಇಲ್ಲ. ಇಲ್ಲ ಜನವರಿಯಲ್ಲಿ.
ನಿಮ್ಮ ಈ ಸೋಮಾರಿತನವೇ ನಿಮಗೆ ಶತ್ರುವಾಗಬಹುದು. ಗ್ರಹಗಳ ಸ್ಥಿತಿಯನ್ನು ನೋಡುವುದಾದರೆ ಸಾಡೆ ಸಾತಿ ನಡೆಯುತ್ತಿರುವುದರಿಂದ ಪ್ರತಿ ಹೆಜ್ಜೆಯನ್ನು ಎಚ್ಚರಿಕೆಯಿಂದ ಇಡಬೇಕು. ಸಣ್ಣ ತಪ್ಪು ಕೂಡ ದೊಡ್ಡ ಶಿಕ್ಷೆಯನ್ನು ನಿಮಗೆ ನೀಡುತ್ತದೆ. ಆದರೆ ನೆನಪಿಡಿ, ಕುಂಭರಾಶಿಯವರಿಗೆ ಶನಿ ಕೆಟ್ಟವನಲ್ಲ. ಅವನು ನಿಮ್ಮ ತಂದೆಯ ಸ್ಥಾನದಲ್ಲಿ ನಿಂತು ಪಾಠ ಕಲಿಸುತ್ತಾನೆ ಅಷ್ಟೇ. ಜನವರಿಯಲ್ಲಿ ಗುರುಬಲ ನಿಮಗೆ ಸಾಧಾರಣವಾಗಿದ್ದರೆ ನಿಮ್ಮ ಬುದ್ಧಿವಂತಿಕೆ ನಿಮ್ಮನ್ನು ಕಾಪಾಡಲಿದೆ. ಈಗ ನಿಮ್ಮ ವೃತ್ತಿಜೀವನ ಮತ್ತು ಉದ್ಯೋಗದ ಬಗ್ಗೆ ನೋಡೋಣ. ಕುಂಭರಾಶಿಯ ಉದ್ಯೋಗಸ್ಥರಿಗೆ ಜನವರಿ ತಿಂಗಳು ಒತ್ತಡದ ಜೊತೆಗೆ ಅವಕಾಶ ಇರುವ ತಿಂಗಳು. ನೀವು ಮಾಡುತ್ತಿರುವ ಕೆಲಸದಲ್ಲಿ ಮೇಲಾಧಿಕಾರಿಗಳಿಂದ ಟೀಕೆಗಳು ಬರಬಹುದು. ನೀವು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ ಎನ್ನುವ ಮಾತುಗಳು ನಿಮ್ಮ ಕಿವಿಗೆ ಬೀಳಬಹುದು. ಇದು ನಿಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ತರಬಹುದು. ಆದರೆ ಕೋಪಗೊಂಡು ರಾಜೀನಾಮೆ ಕೊಡುವ ನಿರ್ಧಾರ ಮಾಡಬೇಡಿ. ಯಾಕೆಂದರೆ ಈಗ ಕೆಲಸ ಬಿಟ್ಟರೆ ಇನ್ನೊಂದು ಕೆಲಸ ಸಿಗುವುದು ಕಷ್ಟವಾಗಬಹುದು. I T, ಸಂಶೋಧನೆ ಅಥವಾ ಸಮಾಜ ಸೇವೆಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಈ ತಿಂಗಳು ಉತ್ತಮವಾಗಿದೆ. ಸರಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರು ಜನವರಿ ತಿಂಗಳಲ್ಲಿ ಸ್ವಲ್ಪ ನಿರಾಶೆಯನ್ನು ಅನುಭವಿಸಬಹುದು. ಫಲಿತಾಂಶಗಳು ತಡವಾಗಬಹುದು ಅಥವಾ ಅಂದುಕೊಂಡ ಕೆಲಸಕ್ಕೆ ಜಾಗಕ್ಕೆ ವರ್ಗಾವಣೆ ಸಿಗದೇ ಇರಬಹುದು. ತಾಳ್ಮೆ ಇರಲಿ, ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ಇದು ಕೇವಲ ಗ್ರಹಗಳ ಆಟ. ವ್ಯಾಪಾರಸ್ಥರಿಗೆ, ವಿಶೇಷವಾಗಿ ಟೆಕ್ನಾಲಜಿ, ಎಲೆಕ್ಟ್ರಾನಿಕ್ ಅಥವಾ ಆನ್ಲೈನ್ ಬಿಸ್ನೆಸ್ ಮಾಡುವವರಿಗೆ ಮಿಶ್ರ ಫಲ. ಆದರೆ ಬಂದ ಲಾಭವನ್ನು ಮರುಹೂಡಿಕೆ ಮಾಡಬೇಕಾಗುತ್ತದೆ ಅಥವಾ ಸಾಲದ ಬಡ್ಡಿ ಕಟ್ಟಲು ಖರ್ಚಾಗಬಹುದು. ಹೊಸ ಬ್ರಾಂಚ್ ತೆರೆಯಲು ಅಥವಾ ದೊಡ್ಡ ಮಟ್ಟದ ರಿಸ್ಕ್ ತೆಗೆದುಕೊಳ್ಳಲು ಜನವರಿ ತಿಂಗಳು ಸೂಕ್ತವಲ್ಲ. ನಿಮ್ಮ ಹಳೆಯ ಗ್ರಾಹಕರನ್ನು ಉಳಿಸಿಕೊಳ್ಳುವುದರ ಕಡೆಗೆ ಗಮನ ಕೊಡಿ. ಸ್ಟಾಕ್ ಮಾರ್ಕೆಟ್ನಲ್ಲಿ ಕುಂಭರಾಶಿಯವರು ಬಹಳ ಎಚ್ಚರ ವಹಿಸಬೇಕು. ದೊಡ್ಡ ಮೊತ್ತದ ಹಣವನ್ನು ಕಳೆದುಕೊಳ್ಳುವ ಯೋಗವಿದೆ. ಆದ್ದರಿಂದ ತಜ್ಞರ ಸಲಹೆ ಇಲ್ಲದೆ ಯಾವುದೇ ಟ್ರೇಡಿಂಗ್ ಮಾಡಬೇಡಿ. ನಿರುದ್ಯೋಗಿಗಳ ಪಾಡು ಈ ತಿಂಗಳು ಸ್ವಲ್ಪ ಕಷ್ಟ ಎನಿಸಬಹುದು. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅರ್ಹತೆಗೆ ತಕ್ಕ ಕೆಲಸ ಸಿಗದೇ ಇಲ್ಲದಿರಬಹುದು ಎಂದು ಕೊರಗುತ್ತೀರಿ. ಆದರೆ ಜನವರಿ ತಿಂಗಳ ಅಂತ್ಯದಲ್ಲಿ ನಿಮ್ಮ ಸ್ನೇಹಿತರ ಅಥವಾ ಹಳೆಯ ಪರಿಚಯಸ್ಥರ ಮೂಲಕ ಒಂದು ಸಣ್ಣ ಅವಕಾಶ ಕೂಡ ಸಿಗಬಹುದು. ಅದನ್ನು ಕಡೆಗಣಿಸಬೇಡಿ. ಸಣ್ಣ ಕೆಲಸದಿಂದಲೇ ದೊಡ್ಡ ಸಾಧನೆ ಮಾಡಲು ಸಾಧ್ಯ. ಹಣಕಾಸಿನ ವಿಚಾರದಲ್ಲಿ ಕುಂಭರಾಶಿಯವರು ಜನವರಿ ತಿಂಗಳಲ್ಲಿ ಹಗ್ಗದ ಮೇಲಿನ ನಡಿಗೆಯನ್ನು ಅನುಭವಿಸುತ್ತಾರೆ.
ಆರ್ಥಿಕ ಮುಗ್ಗಟ್ಟು ನಿಮ್ಮನ್ನು ಬಾಧಿಸಬಹುದು. ಮನೆಯ ಬಾಡಿಗೆ, ಮಕ್ಕಳ ಫೀಸ್ ಅಥವಾ ಆಸ್ಪತ್ರೆ ಖರ್ಚುಗಳು ಒಟ್ಟಿಗೆ ಬಂದು ನಿಮ್ಮ ಜೇಬನ್ನು ಖಾಲಿ ಮಾಡಬಹುದು. ಸಾಲದ ಬಾಧೆ ಹೆಚ್ಚಾಗುವ ಸಾಧ್ಯತೆ ಇದೆ. ಸಾಲಗಾರರು ಫೋನ್ ಮಾಡಿ ಪೀಡಿಸಬಹುದು. ಇಂತಹ ಸಮಯದಲ್ಲಿ ನೀವು ಧೈರ್ಯಗೆಡಬಾರದು. ಅನಗತ್ಯ ಖರ್ಚುಗಳನ್ನು ಅಂದರೆ ಹೋಟೆಲ್ ಊಟ, ಸಿನಿಮಾ ಅಥವಾ ಬಟ್ಟೆ ಬರೆ ಯಾವುದೇ ರೀತಿಯ ದುಂದುವೆಚ್ಚವನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ಕೊಟ್ಟ ಸಾಲ ವಾಪಸ್ ಬರುವ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ಸದ್ಯಕ್ಕೆ ನಿಮ್ಮ ಬಳಿ ಇರುವ ಹಣವನ್ನು ಉಳಿಸಿಕೊಳ್ಳುವುದೇ ದೊಡ್ಡ ಸಾಧನೆ. ಇನ್ನು ಗೃಹಿಣಿಯರಿಗೆ ಈ ತಿಂಗಳು ಹಣಕಾಸಿನ ಹೊಂದಾಣಿಕೆ ಮಾಡುವುದು ಸವಾಲಾಗಬಹುದು. ಗಂಡನ ಆದಾಯದಲ್ಲಿ ಇಳಿಕೆಯೂ ಆಗಬಹುದು ಅಥವಾ ವ್ಯಾಪಾರದಲ್ಲಿ ನಷ್ಟವಾಗಬಹುದು. ಆಗ ನೀವು ಮನೆಯನ್ನು ನಿಭಾಯಿಸಬೇಕಾಗುತ್ತದೆ. ಕುಟುಂಬದ ಜೀವನದಲ್ಲಿ ಕುಂಭರಾಶಿಯವರು ಶಾಂತಿಯನ್ನು ಕಾಪಾಡಿಕೊಳ್ಳಲು ಮೌನವಾಗಿರುವುದು ಉತ್ತಮ. ನಿಮ್ಮ ನೇರ ಮಾತುಗಳು ಮನೆಯವರ ಮನಸ್ಸನ್ನು ನೋಯಿಸಬಹುದು. ಜನವರಿ ತಿಂಗಳಲ್ಲಿ ಅಂದರೆ ತಂದೆಯ ಆರೋಗ್ಯ ಅಥವಾ ತಾಯಿಯ ಸಮಾನರವರಾದ ಆರೋಗ್ಯ ಹದಗೆಡಬಹುದು. ಆಸ್ಪತ್ರೆಯ ಅಲೆದಾಟ ಇರುತ್ತದೆ. ಗಂಡ ಹೆಂಡತಿಯ ನಡುವೆ ಶೀತಲ ಸಮರ ನಡೆಯಬಹುದು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡರೆ ಜಗಳವಾಡುವ ಸಾಧ್ಯತೆ ಇರುವುದೇ ಇಲ್ಲ. ಆದರೆ ನೆನಪಿಡಿ, ಇದು ಸಾಡೆ ಸಾತಿಯ ಪ್ರಭಾವ, ಎಲ್ಲವೂ ಸರಿಯಾಗುತ್ತದೆ. ತಾಳ್ಮೆ ಇರಲಿ. ಜಮೀನು ತಂಟೆ ತಾಪತ್ರಯಗಳಲ್ಲಿ ನಿಮ್ಮ ಸಂಬಂಧಿಕರೇ ನಿಮ್ಮ ವಿರುದ್ಧ ಸಾಕ್ಷಿ ಹೇಳಬಹುದು. ಕೋರ್ಟ್ ವಿಚಾರಗಳಲ್ಲಿ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಕುಂಭರಾಶಿಯವರು ಸ್ವಲ್ಪ ಗೊಂದಲದಲ್ಲಿ ಇರುತ್ತಾರೆ. ಸ್ನೇಹವನ್ನು ಪ್ರೀತಿ ಎಂದು ತಿಳಿದುಕೊಳ್ಳುವ ಅಥವಾ ಪ್ರೀತಿಯನ್ನು ಕೇವಲ ಸ್ನೇಹ ಸ್ನೇಹವೇ ಎಂದು ಗೋಚರಿಸುವ ಗೊಂದಲಗಳು ನಿಮ್ಮಲ್ಲಿ ಇರುತ್ತದೆ. ಈ ತಿಂಗಳು ಲವ್ ಪ್ರಪೋಸ್ ಮಾಡಲು ಹೋಗಬೇಡಿ, ತಿರಸ್ಕಾರ ಎದುರಾಗಬಹುದು. ಈಗಾಗಲೇ ಪ್ರೀತಿಯಲ್ಲಿರುವವರು ನಿಮ್ಮ ಸಂಗಾತಿಯ ಜೊತೆ ಪ್ರಯಾಣಿಕವಾಗಿ ಮುಚ್ಚುಮರೆ ಬೇಡ. ಅವಿವಾಹಿತರಿಗೆ ಮದುವೆ ಮಾತುಕತೆಗಳು ನಡೆಯಬಹುದು. ಆದರೆ ಅಂತಿಮ ನಿರ್ಧಾರಕ್ಕೆ ಬರಲು ವಿಳಂಬವಾಗಬಹುದು. ಇನ್ನು ಸಂತಾನ ಭಾಗ್ಯದ ನಿರೀಕ್ಷೆಯಲ್ಲಿರುವವರಿಗೆ ಜನವರಿ ತಿಂಗಳು ಸಾಧಾರಣವಾಗಿದೆ. ದೇವರ ಪ್ರಾರ್ಥನೆ ಮತ್ತು ವೈದ್ಯಕೀಯ ಚಿಕಿತ್ಸೆಯನ್ನು ಮುಂದುವರಿಸಿ. ವಿದ್ಯಾರ್ಥಿಗಳು, ನಿಮ್ಮ ಮನಸ್ಸು ಚಂಚಲವಾಗುತ್ತಿರುತ್ತದೆ. ಮೊದಲು ಕುಳಿತರೆ ನಿದ್ದೆ ಬ ಬರುವ ಅಥವಾ ಬೇರೆ ಆಲೋಚನೆಗಳು ಬರುವ ಅವಕ ಅವಕಾಶಗಳಿವೆ. ಅದಕ್ಕೆ ನೀವು ದಾರಿ ಮಾಡಿಕೊಡಬೇಡಿ. ಇದು ಶನಿಯ ಪ್ರಭಾವ. ನೀವು ಬಲವಂತವಾಗಿಯಾದರೂ ಓದಲೇಬೇಕು. ಟೆಕ್ನಿಕಲ್ ಕೋರ್ಸ್, ಕಂಪ್ಯೂಟರ್ ಸೈನ್ಸ್ ಅಥವಾ ಯಾವುದೇ ರೀತಿಯ ವಿದ್ಯೆಯನ್ನು ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಸಮಯ ಚೆನ್ನಾಗಿದೆ. ವಿದ್ಯಾಭ್ಯಾಸದ ಕನಸು ಕಾಣುತ್ತಿರುವ ಆರ್ಥಿಕ ಸಮಸ್ಯೆಯಿಂದಾಗಿ ಸ್ವಲ್ಪ ದಿನ ಆ ಕನಸನ್ನು ಮುಂದು ಮುಂದುವರಿಸಬೇಕಾಗುತ್ತದೆ. ವಿಶಿಷ್ಟ ಸ್ಕಿಲ್ ಕಲಿಯುವ ಯೋಗವಿದೆ. ಬಹುಶಃ ಆನ್ಲೈನ್ ಮೂಲಕ ಹೊಸ ಕೋರ್ಸ್ ಸೇರಿಕೊಳ್ಳುವುದು. ಆರೋಗ್ಯದ ವಿಚಾರದಲ್ಲಿ ಕುಂಭರಾಶಿಯವರು ನಿರ್ಲಕ್ಷ್ಯ ಮಾಡಬಾರದು. ನಿಮಗೆ ಕಾಲಿನ ಸಮಸ್ಯೆ ಅಂದರೆ ಮಂಡಿ ಚಿಪ್ಪು ಸವೆತ ಅಥವಾ ಪಾದದ ನೋವು, ನರಗಳ ದೌರ್ಬಲ್ಯ ಕಾಣಬಹುದು. ಶನಿ ವಾಯುತತ್ವನವನಾದ್ದರಿಂದ ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣ ಸಮಸ್ಯೆಗೆ ನೀವು ಕಾರಣರಾಗಬಹುದು. ನೀರು ಜಾಸ್ತಿ ಸೇವಿಸುವುದರಿಂದ ಮತ್ತು ಮಾನಸಿಕ ಒತ್ತಡದಿಂದ ನಿದ್ದೆಯೂ ಬಾರದೇ ಇರಬಹುದು. ರಾತ್ರಿ ವೇಳೆ ಮೊಬೈಲ್ ನೋಡುವುದನ್ನು ಕಡಿಮೆ ಮಾಡಿ. ಮೆಟ್ಟಿಲನ್ನು ಏರುವಾಗ ಅಥವಾ ಇಳಿಯುವಾಗ ವೃದ್ಧರ ಬಗ್ಗೆ ಜಾಗ್ರತೆಯನ್ನು ವಹಿಸಿ. ಈಗ ವಿಡಿಯೋದ ಅತಿ ಮುಖ್ಯವಾದ ಭಾಗಕ್ಕೆ ಬರೋಣ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರು ಎದುರಿಸಬೇಕಾದ ಆ ಭಯಾನಕವಾದ ಸವಾಲು ಯಾವುದು? ಸ್ನೇಹಿತರೆ, ಅದು ಅಪವಾದ ಮತ್ತು ಮಾನಸಿಕ ಖಿನ್ನತೆ. ಹೌದು, ನೀವು ಮಾಡದ ತಪ್ಪಿಗೆ ನಿಮ್ಮ ಮೇಲೆ ಆರೋಪಗಳು ಬರಬಹುದು. ಸಮಾಜದಲ್ಲಿ ನಿಮ್ಮ ಹೆಸರನ್ನು ಕೆಡಿಸಲು ಕೆಲವರು ಸಂಚು ಮಾಡುತ್ತಿರಬಹುದು. ಕಚೇರಿಯಲ್ಲಿ ಹಣಕಾಸಿನ ಅವ್ಯವಹಾರದ ಆರೋಪ ಅಥವಾ ವೈಯಕ್ತಿಕ ಜೀವನದಲ್ಲಿ ಚಾರಿತ್ರ್ಯದ ಬಗ್ಗೆ ಕೆಟ್ಟ ಮಾತುಗಳು ಕೇಳಿಬರಬಹುದು. ಇದರಿಂದ ನೀವು ಮಾನಸಿಕವಾಗಿ ಕುಗ್ಗಿ ಹೋಗಬಹುದು, ಖಿನ್ನತೆಗೆ ಜಾರಬಹುದು. ನಾನು ಇಷ್ಟೆಲ್ಲ ಒಳ್ಳೆಯದು ಮಾಡಿದರೂ ನನಗೆ ಯಾಕೆ ಹೀಗೆ ಎಂದು ನೀವು ದೇವರನ್ನು ಪ್ರಶ್ನಿಸಬಹುದು. ಆದರೆ ಸ್ನೇಹಿತರೆ, ಇದು ಶನಿ ಮಹಾತ್ಮನು ನಿಮ್ಮನ್ನು ಪರೀಕ್ಷಿಸುತ್ತಿರುವ ರೀತಿ. ನೀವು ಸತ್ಯದ ದಾರಿಯಲ್ಲಿದ್ದರೆ ಯಾರೂ ನಿಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಈ ಅಪವಾದಗಳು ತಾತ್ಕಾಲಿಕ, ಕೊನೆಯಲ್ಲಿ ಸತ್ಯಕ್ಕೆ ಜಯವನ್ನೇ ಸಿಗುತ್ತದೆ. ಧೈರ್ಯಗೆಡಬೇಡಿ. ಹಾಗಾದರೆ ಈ ಸಾಡೆ ಸಾತಿಯ ಕಷ್ಟಗಳಿಗೆ, ಅಪವಾದಗಳಿಗೆ ಮತ್ತು ಅನಾರೋಗ್ಯ ಸಮಸ್ಯೆಗಳಿಗೆ ಪರಿಹಾರವೇನು? ಕುಂಭರಾಶಿಯವರಿಗೆ ಅತ್ಯಂತ ಪರಿಣಾಮಕಾರಿಯಾದ ಪರಿಹಾರಗಳನ್ನು ನೋಡೋಣ. ಕುಂಭರಾಶಿಯವರು ಶನಿವಾರದಂದು ಶನಿ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆಯ ದೀಪ ಹಚ್ಚುವುದು ಕಡ್ಡಾಯ ಮತ್ತು ಸಾಧ್ಯವಾದಷ್ಟು ಕಪ್ಪು ಎಳ್ಳು, ಕಪ್ಪು ಬಟ್ಟೆ ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಿ. ಇದು ಶನಿಯ ಕೋಪವನ್ನು ಕಡಿಮೆ ಮಾಡಲು ಉಪಾಯಕಾರಿಯಾಗುತ್ತದೆ. ಶನಿಯನ್ನು ನಿಯಂತ್ರಿಸುವ ಏಕೈಕ ಶಕ್ತಿ ಹನುಮಂತ. ಇವನ ಪ್ರತಿದಿನ ಇವನನ್ನು ಆರಾಧನೆ ಮಾಡಿ. ಕನಿಷ್ಠ ಶನಿವಾರದಂದು ಹನುಮಾನ್ ಚಾಲೀಸವನ್ನು ಹನ್ನೊಂದು ಬಾರಿ ಪಠಿಸಿ. ಇದು ನಿಮಗೆ ಮಾನಸಿಕ ಧೈರ್ಯವನ್ನು ತುಂಬುತ್ತದೆ. ನಿಮ್ಮ ಮನೆಯ ಬಳಿ ಅಥವಾ ದೇವಸ್ಥಾನದಲ್ಲಿ ಕಸಗುಡಿಸುವುದು ಅಥವಾ ಸ್ವಚ್ಛತೆ ಮಾಡುವುದು, ಶನಿದೇವರಿಗೆ ಅಹಂಕಾರ ಇಲ್ಲದವರನ್ನು ಇಷ್ಟಪಡುವುದು ಹಾಗೂ ಶ್ರಮದಾನ ಮಾಡುವುದರಿಂದ ನಿಮ್ಮ ಕರ್ಮಗಳು ಕೂಡ ಕಳೆಯುತ್ತವೆ.
ಕತ್ತಲು ಕಳೆದು ಬೆಳಕು ಮೂಡುವ ಹಾಗೆ ನಿಮ್ಮ ಜೀವನದಲ್ಲೂ ಕೂಡ ಕಷ್ಟಗಳು ಕಳೆದು ಒಳ್ಳೆಯ ಸಮಯಗಳು ಬರುತ್ತದೆ. ಕುಂಭರಾಶಿಯವರಿಗೆ ಈ ತಿಂಗಳು ಮುಳ್ಳಿನ ಹಾದಿ ಅನಿಸಬಹುದು. ಆದರೆ ಕಷ್ಟಪಟ್ಟರೆ ಪ್ರತಿಫಲವು ಸಿಗುವುದರಿಂದ ಯಾವುದೇ ರೀತಿಯ ಭಯವನ್ನು ಪಡುವುದು ಬೇಡ. ಆ ಮುಳ್ಳಿನ ದಾರಿಯಲ್ಲಿ ನೀವು ಸುಗಮವಾದ ದಾರಿಯನ್ನು ಕಾಯ್ದುಕೊಳ್ಳಬೇಕಷ್ಟೆ. ಶುಭ ದಿನ ಶುಭವಾಗಲಿ. ಧನ್ಯವಾದಗಳು.